DVG_RAILFANಗೆ ಮತ್ತೆ ಸ್ವಾಗತ. ಮೊದಲನೆಯದಾಗಿ, ಈ ವಿಡಿಯೋವನ್ನು ಸ್ವಲ್ಪ ತಡವಾಗಿ ಅಪ್ಲೋಡ್ ಮಾಡಿದ್ದಕ್ಕಾಗಿ ನಾನು ಹೃತ್ಪೂರ್ವಕ ಕ್ಷಮೆ ಕೇಳುತ್ತೇನೆ. ನಿಮ್ಮ ಸಹನಶೀಲತೆ ಮತ್ತು ನಿರಂತರ ಬೆಂಬಲಕ್ಕೆ ತುಂಬಾ ಧನ್ಯವಾದಗಳು. ಇಂದಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ರೈಲ್ವೆ ಬಜೆಟ್ ಎರಡು ಸಾವಿರ ಇಪ್ಪತ್ತಾರು ಇಪ್ಪತ್ತೇಳರ ಅನುದಾನ ವಿವರಗಳು, ಪ್ರಮುಖ ರೈಲ್ವೆ ಯೋಜನೆಗಳು ಮತ್ತು ಈ ಬಜೆಟ್ ರಾಜ್ಯದ ಪ್ರಯಾಣಿಕರಿಗೆ ಹೇಗೆ ಉಪಯೋಗವಾಗಲಿದೆ ಎಂಬುದನ್ನು ಚರ್ಚಿಸೋಣ. ಆದ್ದರಿಂದ ಕೊನೆಯವರೆಗೆ ತಪ್ಪದೇ ವೀಕ್ಷಿಸಿ. ಬಜೆಟ್ ಅನುದಾನ. ಕೇಂದ್ರ ಬಜೆಟ್ ಎರಡು ಸಾವಿರ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದಂತೆ ಕರ್ನಾಟಕಕ್ಕೆ ರೈಲ್ವೆ ಅಭಿವೃದ್ಧಿಗಾಗಿ ಏಳು ಸಾವಿರ ಏಳ್ನೂರ ನಲವತ್ತೆಂಟು ಕೋಟಿ ಅನುದಾನ ದೊರೆತಿದೆ. ಈ ನಿಧಿಯನ್ನು ಕಾರ್ಯಗಳಿಗೆ ಬಳಸಲಾಗುತ್ತದೆ. ಟ್ರ್ಯಾಕ್ ಡಬ್ಲಿಂಗ್, ಹೊಸ ರೈಲು ಮಾರ್ಗಗಳು, ವಿದ್ಯುದೀಕರಣ, ನಿಲ್ದಾಣ ಪುನರ್ ಅಭಿವೃದ್ಧಿ, ಸುರಕ್ಷತೆ ಮತ್ತು ಸಿಗ್ನಲಿಂಗ್ ಸುಧಾರಣೆಗಳು. ಇದು ಕರ್ನಾಟಕದ ರೈಲ್ವೆ ಮೂಲಸೌಕರ್ಯದಲ್ಲಿ ನಿರಂತರ ಅಭಿವೃದ್ಧಿಯನ್ನು ತೋರಿಸುತ್ತದೆ. ಕರ್ನಾಟಕದಲ್ಲಿ ರೈಲ್ವೆ ಮೂಲಸೌಕರ್ಯದಲ್ಲಿ ಅಪೂರ್ವ ಪರಿವರ್ತನೆ ಕಂಡುಬಂದಿದೆ. ಕಳೆದ ದಶಕದಲ್ಲಿ ಐತಿಹಾಸಿಕವಾಗಿ ಹೆಚ್ಚಿದ ಬಜೆಟ್ ಅನುದಾನ ಮತ್ತು ನಿರಂತರ ಹೂಡಿಕೆಯ ಫಲವಾಗಿ ರಾಜ್ಯದ ಸರಾಸರಿ ವಾರ್ಷಿಕ ರೈಲ್ವೆ ಬಜೆಟ್ ಅನುದಾನವು ಎರಡು ಸಾವಿರ ಒಂಬತ್ತು ಎರಡು ಸಾವಿರ ಹದಿನಾಲ್ಕು ಅವಧಿಯ ಎಂಟುನೂರು ಮೂವತ್ತೈದು ಕೋಟಿಯಿಂದ ಎರಡು ಸಾವಿರ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಏಳು ಸಾವಿರ ಏಳ್ನೂರು ನಲವತ್ತೆಂಟು ಕೋಟಿವರೆಗೆ ಹೆಚ್ಚಾಗಿದೆ. ಇದು ಸುಮಾರು ಒಂಬತ್ತು ಪಟ್ಟು ಹೆಚ್ಚಳವಾಗಿದೆ. ರಾಜ್ಯದಲ್ಲಿ ರೈಲು ಸಾರಿಗೆ ಆಧುನೀಕರಣದ ಬದ್ಧತೆಯನ್ನು ತೋರಿಸುತ್ತದೆ. ಈ ಹೆಚ್ಚಿದ ಅನುದಾನವು ದೊಡ್ಡ ಮಟ್ಟದ ಮೂಲಸೌಕರ್ಯ ಅಭಿವೃದ್ಧಿಗೆ ಕಾರಣವಾಗಿದೆ. ಕರ್ನಾಟಕದಲ್ಲಿ ಸುಮಾರು ಐವತ್ತೆರಡು ಒಂಬೈನೂರ ಐವತ್ತು ಕೋಟಿ ಮೌಲ್ಯದ ರೈಲ್ವೆ ಕಾಮಗಾರಿಗಳು ಪ್ರಗತಿಯಲ್ಲಿ ಇವೆ. ಇವು ಹೊಸ ಟ್ರ್ಯಾಕ್ ನಿರ್ಮಾಣ, ಸಮಗ್ರ ನಿಲ್ದಾಣ ಪುನರ್ ಅಭಿವೃದ್ಧಿ ಮತ್ತು ಪ್ರಮುಖ ಸುರಕ್ಷತಾ ಸುಧಾರಣೆಗಳನ್ನು ಒಳಗೊಂಡಿದ್ದು, ರಾಜ್ಯದಾದ್ಯಂತ ಸಮತೋಲನ ಅಭಿವೃದ್ಧಿಯನ್ನು ಖಚಿತಪಡಿಸುತ್ತಿವೆ. ಅಮೃತ್ ಸ್ಟೇಷನ್ ಯೋಜನೆಯಡಿ ಪ್ರಯಾಣಿಕರ ಅನುಭವವನ್ನು ಆಧುನಿಕ, ವಿಶ್ವಮಟ್ಟದ ನಿಲ್ದಾಣ ಸೌಲಭ್ಯಗಳ ಮೂಲಕ ಮರುಪರಿಭಾಷಿಸಲಾಗುತ್ತಿದೆ. ಕರ್ನಾಟಕದಲ್ಲಿ ಒಟ್ಟು ಅರವತ್ತೊಂದು ನಿಲ್ದಾಣಗಳನ್ನು ಎರಡು ಸಾವಿರ ಒಂದು ನೂರು ಹತ್ತು ಕೋಟಿ ಹೂಡಿಕೆಯಲ್ಲಿ ಸಂಪೂರ್ಣ ಪುನರ್ ಅಭಿವೃದ್ಧಿಗೆ ಗುರುತಿಸಲಾಗಿದೆ. ಈಗಾಗಲೇ ಐದು ನಿಲ್ದಾಣಗಳಲ್ಲಿ ಬಾಗಲಕೋಟೆ, ಧಾರವಾಡ, ಗದಗ, ಗೋಕಾಕ್ ರಸ್ತೆ, ಮುನಿರಾಬಾದ್ ಕಾಮಗಾರಿಗಳು ಪೂರ್ಣಗೊಂಡಿವೆ ಮತ್ತು ನಾಲ್ಕು ನಿಲ್ದಾಣಗಳು ಬಾದಾಮಿ, ಅಳ್ನಾವರ, ಕೊಪ್ಪಳ, ಬಂಟವಾಳ ಉದ್ಘಾಟನೆಗಾಗಿ ಕಾಯುತ್ತಿವೆ. ಪ್ರಯಾಣಿಕರಿಗೆ ಉತ್ತಮ ಸೌಲಭ್ಯಗಳು, ಸುಲಭ ಪ್ರವೇಶ ಮತ್ತು ಆಧುನಿಕ ಪ್ರಯಾಣ ವಾತಾವರಣ ಒದಗಿಸುತ್ತಿವೆ. ರಾಜ್ಯದ ಒಳಗೆ ಮತ್ತು ರಾಜ್ಯದ ಹೊರಗಿನ ಸಂಪರ್ಕವು ಪ್ರೀಮಿಯಂ ರೈಲು ಸೇವೆಗಳ ವಿಸ್ತರಣೆಯಿಂದ ಮಹತ್ವದ ಉತ್ತೇಜನ ಪಡೆದಿದೆ. ಕರ್ನಾಟಕದಲ್ಲಿ ಪ್ರಸ್ತುತ ಹನ್ನೆರಡು ಜೋಡಿ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳು ಮತ್ತು ಮೂರು ಜೋಡಿ ಅಮೃತ್ ಭಾರತ್ ಎಕ್ಸ್ಪ್ರೆಸ್ ರೈಲುಗಳು ಸೇವೆ ಸಲ್ಲಿಸುತ್ತಿವೆ. ಇದರಿಂದ ಪ್ರಯಾಣ ವೇಗ, ಆರಾಮ ಮತ್ತು ಕಾರ್ಯಕ್ಷಮತೆ ಹೆಚ್ಚಾಗಿದೆ. ಜಾಲ ವಿಸ್ತರಣೆ ಮತ್ತು ವಿದ್ಯುದೀಕರಣ ವೇಗವಾಗಿ ಪ್ರಗತಿಯಲ್ಲಿದೆ.
ಎರಡು ಸಾವಿರ ಹದಿನಾಲ್ಕರಿಂದ ರಾಜ್ಯದಲ್ಲಿ ಸುಮಾರು ಒಂದು ಸಾವಿರ ಏಳ್ನೂರ ಐವತ್ತು ಕಿಲೋಮೀಟರ್ ಹೊಸ ರೈಲು ಹಳಿಗಳು ನಿರ್ಮಾಣಗೊಂಡಿವೆ. ಇದು ಶ್ರೀಲಂಕಾದ ಒಟ್ಟು ರೈಲು ಜಾಲದ ಉದ್ದವನ್ನು ಮೀರಿದೆ. ಇದೇ ಅವಧಿಯಲ್ಲಿ ಮೂರು ಸಾವಿರ ಮುನ್ನೂರ ಅರವತ್ತೆಂಟು ಕಿಲೋಮೀಟರ್ ರೈಲು ಮಾರ್ಗಗಳು ವಿದ್ಯುತೀಕರಣಗೊಂಡಿದ್ದು, ಒಟ್ಟು ಜಾಲದ ತೊಂಬತ್ತೇಳು ಪರ್ಸೆಂಟ್ ವಿದ್ಯುತೀಕರಣ ಸಾಧಿಸಲಾಗಿದೆ. ಇದು ಇಂಧನ ಕಾರ್ಯಕ್ಷಮ ಮತ್ತು ಪರಿಸರ ಸ್ನೇಹಿ ಕಾರ್ಯಾಚರಣೆಗೆ ಬೆಂಬಲ ನೀಡುತ್ತದೆ. ಜೊತೆಗೆ ಏಳ್ನೂರು ಏಳು ಫ್ಲೈಓವರ್ ಮತ್ತು ಅಂಡರ್ಪಾಸ್ಗಳು ನಿರ್ಮಾಣಗೊಂಡಿದ್ದು, ಸುರಕ್ಷತೆ ಮತ್ತು ರಸ್ತೆ ರೈಲು ಸಂಪರ್ಕ ಸುಗಮವಾಗಲು ನೆರವಾಗಿದೆ. ರೈಲು ಸುರಕ್ಷತಾ ಕ್ಷೇತ್ರದಲ್ಲಿ ಅತ್ಯಾಧುನಿಕ ರೈಲು ಡಿಕ್ಕಿ ತಡೆ ವ್ಯವಸ್ಥೆ ಕವಚ ಹಂತ ಹಂತವಾಗಿ ಜಾರಿಗೊಳಿಸಲಾಗುತ್ತಿದೆ. ಈಗಾಗಲೇ ಒಂದು ನೂರು ಮೂವತ್ತೆರಡು ರೂಟ್ ಕಿಲೋಮೀಟರ್ಗಳಲ್ಲಿ ಕವಚ ಕಾರ್ಯಗತವಾಗಿದೆ. ಸುಮಾರು ಒಂದೂವರೆ ಸಾವಿರ ರೂಟ್ ಕಿಲೋಮೀಟರ್ಗಳಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ ಅಥವಾ ಟೆಂಡರ್ ಹಂತದಲ್ಲಿದೆ ಮತ್ತು ಒಟ್ಟು ಮೂರು ಸಾವಿರ ಆರು ನೂರು ಹತ್ತು ರೂಟ್ ಕಿಲೋಮೀಟರ್ಗಳಿಗೆ ಅನುಮೋದನೆ ನೀಡಲಾಗಿದೆ. ಇದು ಸುರಕ್ಷಿತ ರೈಲು ಸಂಚಲನದತ್ತ ಮಹತ್ವದ ಹೆಜ್ಜೆಯಾಗಿದೆ. ನೈಋತ್ಯ ರೈಲ್ವೆಯ ಅಡಿಯಲ್ಲಿ ಗೋವಾದಲ್ಲೂ ರೈಲ್ವೆ ಮೂಲಸೌಕರ್ಯ ಸ್ಥಿರವಾಗಿ ಬೆಳೆಯುತ್ತಿದೆ. ಎರಡು ಸಾವಿರ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಸರಾಸರಿ ಐನೂರ ಹದಿನೈದು ಕೋಟಿ ವಾರ್ಷಿಕ ಅನುದಾನದ ಬೆಂಬಲದೊಂದಿಗೆ ಸುಮಾರು ನಾಲ್ಕು ಸಾವಿರ ಮುನ್ನೂರ ನಲವತ್ನಾಲ್ಕು ಕೋಟಿ ಮೌಲ್ಯದ ಮೂಲಸೌಕರ್ಯ ಕಾಮಗಾರಿಗಳು ಪ್ರಗತಿಯಲ್ಲಿ ಇವೆ. ಸಾಮರ್ಥ್ಯ ವೃದ್ಧಿ, ನಿಲ್ದಾಣ ಪುನರ್ ಅಭಿವೃದ್ಧಿ ಮತ್ತು ಸುರಕ್ಷತಾ ಸುಧಾರಣೆಗಳ ಮೇಲೆ ಕೇಂದ್ರೀಕರಿಸಲಾಗಿದೆ. ಅಮೃತ್ ಸ್ಟೇಷನ್ ಯೋಜನೆಯಡಿ ಗೋವಾದಲ್ಲಿ ಮೂರು ನಿಲ್ದಾಣಗಳು ಅರವತ್ತೈದು ಕೋಟಿ ವೆಚ್ಚದಲ್ಲಿ ಪುನರ್ ಅಭಿವೃದ್ಧಿಯಾಗುತ್ತಿವೆ. ಎರಡು ಜೋಡಿ ವಂದೇ ಭಾರತ್ ಎಕ್ಸ್ಪ್ರೆಸ್ ಸೇವೆಗಳು ಪ್ರಾರಂಭಗೊಂಡಿದ್ದು, ಪ್ರಯಾಣಿಕ ಸಂಪರ್ಕ ಹೆಚ್ಚಿಸಲಾಗಿದೆ. ಎರಡು ಸಾವಿರ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಹೊಸ ರೈಲು ಹಳಿಗಳು ನಿರ್ಮಾಣಗೊಂಡಿವೆ. ಒಂದು ನೂರು ಎಪ್ಪತ್ತೊಂದು ಕಿಲೋಮೀಟರ್ ವಿದ್ಯುತೀಕರಣದೊಂದಿಗೆ ತೊಂಬತ್ತೊಂದು ಪರ್ಸೆಂಟ್ ವಿದ್ಯುತೀಕರಣ ಸಾಧಿಸಲಾಗಿದೆ ಮತ್ತು ಹನ್ನೊಂದು ಫ್ಲೈಓವರ್ ಹಾಗೂ ಅಂಡರ್ಪಾಸ್ಗಳು ನಿರ್ಮಾಣಗೊಂಡಿವೆ. ಮುನ್ನೂರ ಹನ್ನೆರಡು ಕಿಲೋಮೀಟರ್ ವ್ಯಾಪ್ತಿಯ ಹೊಸಪೇಟೆ ವಾಸ್ಕೋ ಡ ಗಾಮ ಡಬ್ಲಿಂಗ್ ಯೋಜನೆ ನಾಲ್ಕು ಸಾವಿರ ಏಳ್ನೂರು ಮೂವತ್ತು ಕೋಟಿ ಅಂದಾಜು ವೆಚ್ಚದಲ್ಲಿ ಅನುಮೋದನೆಗೊಂಡಿದ್ದು, ಸಾಮರ್ಥ್ಯ ವೃದ್ಧಿಗೆ ಮತ್ತಷ್ಟು ಉತ್ತೇಜನ ನೀಡುತ್ತಿದೆ. ಬಳ್ಳಾರಿ ಹೊಸಪೇಟೆ ವಿಭಾಗ ಅತ್ಯಂತ ಪ್ರಮುಖ ಯೋಜನೆಗಳಲ್ಲಿ ಒಂದು ಬಳ್ಳಾರಿ ಹೊಸಪೇಟೆ ರೈಲು ವಿಭಾಗ. ಇಲ್ಲಿ ಮೂರನೇ ಮತ್ತು ನಾಲ್ಕನೇ ಹಳಿಗಳನ್ನು ಸೇರಿಸಲಾಗುತ್ತಿದೆ. ಈ ಮಾರ್ಗವು ವಿಶೇಷವಾಗಿ ಖನಿಜ ಸಾಗಾಣಿಕೆಗಾಗಿ ಬಹಳ ಮಹತ್ವದ್ದಾಗಿದ್ದು, ಹೆಚ್ಚುವರಿ ಹಳಿಗಳು ಗಿಜಿಗುಡಾಟವನ್ನು ಕಡಿಮೆ ಮಾಡಿ ರೈಲು ಸಂಚಲನವನ್ನು ಸುಧಾರಿಸುತ್ತವೆ. ಬಳ್ಳಾರಿ ಹೊಸಪೇಟೆ ರೈಲು ವಿಭಾಗ ಯೋಜನೆಯ ಕುರಿತು ಪ್ರತ್ಯೇಕವಾಗಿ ವಿವರವಾದ ವಿಡಿಯೋ ಬೇಕಿದ್ದರೆ, ಮಾರ್ಗನಕ್ಷೆ, ಯೋಜನೆ ವೆಚ್ಚ ಮತ್ತು ನಿರೀಕ್ಷಿತ ಲಾಭಗಳೊಂದಿಗೆ ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ. ಉತ್ತಮ ಪ್ರತಿಕ್ರಿಯೆ ಬಂದರೆ ಖಂಡಿತವಾಗಿ ಈ ವಿಭಾಗದ ಕುರಿತು ಸಂಪೂರ್ಣ ವಿವರವಾದ ವಿಡಿಯೋ ಅಪ್ಲೋಡ್ ಮಾಡುತ್ತೇನೆ. ವಿದ್ಯುತೀಕರಣ ಮತ್ತು ವೇಗದ ಸಂಪರ್ಕ. ಕರ್ನಾಟಕದ ರೈಲು ಜಾಲವು ಈಗ ಬಹುತೇಕ ಸಂಪೂರ್ಣವಾಗಿ ವಿದ್ಯುತೀಕರಣಗೊಂಡಿದೆ. ಅಂದರೆ ವೇಗವಾದ ರೈಲುಗಳು, ಕಡಿಮೆ ಡೀಸೆಲ್ ಬಳಕೆ, ಪರಿಸರ ಸ್ನೇಹಿ ಕಾರ್ಯಾಚರಣೆ. ಬೆಂಗಳೂರು ಹೈದರಾಬಾದ್, ಬೆಂಗಳೂರು ಚೆನ್ನೈ, ಈ ಮಾರ್ಗಗಳನ್ನು ಸಂಪರ್ಕಿಸುವ ಹೈ ಸ್ಪೀಡ್ ರೈಲು ಮಾರ್ಗಗಳ ಪ್ರಸ್ತಾವನೆಗಳಿವೆ. ವಂದೇ ಭಾರತ್ ಎಕ್ಸ್ಪ್ರೆಸ್ನಂತಹ ಪ್ರೀಮಿಯಂ ಸೇವೆಗಳು ಕರ್ನಾಟಕದಲ್ಲಿ ಇನ್ನಷ್ಟು ವಿಸ್ತರಿಸಬಹುದು. ಒಟ್ಟಾರೆ ಕರ್ನಾಟಕ ರೈಲ್ವೆ ಬಜೆಟ್ ಎರಡು ಸಾವಿರ ಇಪ್ಪತ್ತಾರು ಆಧುನೀಕರಣ, ಸಾಮರ್ಥ್ಯ ವೃದ್ಧಿ ಮತ್ತು ಪ್ರಯಾಣಿಕರ ಆರಾಮದ ಮೇಲೆ ಕೇಂದ್ರೀಕರಿಸಿದೆ. ಈ ಬಜೆಟ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಮತ್ತು ಬಳ್ಳಾರಿ ಹೊಸಪೇಟೆ ವಿಭಾಗದ ಕುರಿತು ವಿವರವಾದ ವಿಡಿಯೋ ಬೇಕಿದ್ದರೆ ಕಾಮೆಂಟ್ ಮಾಡಲು ಮರೆಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಡಿವಿಜಿ ರೈಲ್ ಫ್ಯಾನ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಮತ್ತೆ ತಡವಾದ ಅಪ್ಲೋಡ್ಗಾಗಿ ಕ್ಷಮೆ ಕೇಳುತ್ತೇನೆ. ಮುಂದಿನ ರೈಲ್ವೆ ಅಪ್ಡೇಟ್ನಲ್ಲಿ ಮತ್ತೆ ಭೇಟಿಯಾಗೋಣ.